ಇವತ್ತು ಬುದ್ಧ ಜಯಂತಿ ಮಾಡ್ತಾ ಇದ್ದಾರೆ ಸರ್ಕಾರದಿಂದ ಮಾಡ್ತಾ ಇದ್ದೀವಿ ಈ ನಾಡಿನ ಜನತೆಗೆ ಬುದ್ಧ ಜಯಂತಿಯ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ ಎಲ್ಲ ರಾಜ್ಯದಲ್ಲಿ ಮತ್ತೆ ದೇಶದಲ್ಲಿ ಶಾಂತಿ ನೆಲೆಸಲಿ ಅಂತ ಹೇಳಿ ಹಾರೈಸುತ್ತೇನೆ

We should go to our political party. should go to our army uh, defense. ಸರ್ ರಾಜ್ಯದಲ್ಲಿರೋ ಎಲ್ಲಾ ಪಾಕಿಸ್ತಾನಿ ರಾಜ್ಯದಲ್ಲಿರೋ ಎಲ್ಲ ಪಾಕಿಸ್ತಾನಿ ಪ್ರಜೆಗಳು ವಾಪಸ್ ಬೆಂಗಳೂರು ಮೈಸೂರಿನಲ್ಲಿ ಮೂರು ಜನ ಮಕ್ಕಳು ಮಾತ್ರ ಇದ್ದಾರೆ ಬಾಕಿಯವರೆಲ್ಲ ಎಲ್ಲಾ ಊಟ ಹೋಗಿದ್ದಾರೆ леडी ರಾಜು ಸರ್ ಅಂದ್ರೆ ಮೂರು ಮಕ್ಕಳು 6 ವರ್ಷದೊಳಗడే ಇರತಕ್ಕಂತ ಮೂರು ಮಕ್ಕಳು ಅದು ಏನಾಗಿದೆ ಅಂತಂದ್ರೆ ನಮ್ಮ ಪಾಕಿಸ್ತಾನದವರು ಗಂಡ ಸೊ ಹಂಗಾಗಿ ಮೂರು ಮಕ್ಕಳಾಗಿದ್ದಾವೆ ಮೂರು ಮಕ್ಕಳು ಹೋಗಿದ್ರು ಬಾರ್ಡರ್ ಹತ್ರ ಅಲ್ಲಿ ಯಾರು ಕರ್ಕೊಂಡು ಹೋಗೋಕ್ಕೆ ಬರಲಿಲ್ಲ ಅಂತ ಹೇಳಿ ವಾಪಸ್ ನಾನು ಎಪ್ಪತ್ತೊಂದರವ್ರು ಈಗಾಗಲೇ ಬಹಳ ವರ್ಷ ವರ್ಷ ಆಗ್ಬಿಟ್ಟದೆ

ಮೊನ್ನೆ ಕ್ಯಾಬಿನೆಟ್ನಲ್ಲಿ ಅದು ಸೀಜ್ ಫೈರ್ ಆಗಿರಲಿಲ್ಲ ನಾವು ರಾಹುಲ್ ಗಾಂಧಿಗೆ ಖರ್ಗೆ ಹೇಳ್ಬಿಟ್ಟಿದ್ದು ಮೋಸ್ಟ್ ಲೈಕ್ಲಿ ಮುಂದೆ ಮುಂದಕ್ಕೆ ಹೋಗ್ಬೋದು ಅಂತ ಈಗ ಅವರು ಸುರ್ಜೇವಾಲಾ ಅವರು ವೇಣುಗೋಪಾಲ್ ಅವರು ರಾಹುಲ್ ಗಾಂಧಿಗೆ ಹೇಳ್ಬಿಟ್ಟಿದ್ರು ಅಂತೆ ಮುಂದಕ್ಕೆ ಹೋಗ್ಬೋದು ಅಂತ ಈಗ ಅವ್ರು ಕೇಳ್ಬಿಟ್ಟು ಹೇಳ್ತೀವಿ ಅಂತ ಇವತ್ತು ಹೇಳಿದ್ದಾರೆ ಇದು ಸಿಂಕಲ್ ಪುನರಚನೆ ಬಗ್ಗೆ ನಾವು ಮಾಡಬೇಕು ಅಂತ ಇದ್ದೀವಿ ಎರಡು ವರ್ಷದ ಸರ್ಕಾರ ರೆಫಂಡಮ್ ಸಾರ್ವಜನಿಕರು ನಾವು ಮಾಡೋದು ಬೇರೆ ಸರ್ ನೀವು ಚೀಫ್ ಮಿನಿಸ್ಟರ್ ಅಂತ ಕ್ಯಾಬಿನೆಟ್ ಅಲ್ಲಿ ನೀವು ಒಂದು ಸರ್ಕಾರ ನಡೆಸತರೋದಲ್ಲ how do ರೇಟ್ you ಇವರ your government ಸರ್ ನಿಮ್ಮ ಯಾವ ಯಾವ ತರ ರೇಟ್ ಮಾಡ್ತೀರಾ ಎಲ್ಲಾನು ಹುಡುದಂತ ನಡೆದ್ರ ಸರ್ಕಾರ ಇದ್ರೆ ನಮ್ಮ ಸರ್ ಪಟ್ಟುmaatಂತೆ ನಡೆಕೊಂಡಿದ್ರೆ ನಮ್ಮ ಸರ್ ಸಂಪಟ ಪುನರಚನೆ ಬಗ್ಗೆ ಏನಾದ್ರೂ

ಕಾರಣಗಳನ್ನ ಇವತ್ತು ಡಿ ಜಿ ಎಂಗಳು ಮೀಟಿಂಗ್ ಆದ್ಮೇಲೆ ಏನು ಅಂತ ಗೊತ್ತಾಗುತ್ತೆ ಅದೇ ಬುದ್ಧ ಬೆಳಿಗ್ಗೆ ಅದು ಇದ್ರ ಇದನ್ನು ಉದ್ಘಾಟನೆ ಮಾಡಿದೆ